Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
ಬಿಗ್ ಬಾಸ್ ಕನ್ನಡದ ಅತ್ಯಂತ ದೊಡ್ಡ ರಿಯಾಲಿಟಿ ಶೋ. ಈ ಕಾರ್ಯಕ್ರಮವನ್ನು ಪ್ರತಿಯೊಬ್ಬ ಅಭಿಮಾನಿ ಕೂಡ ಮಿಸ್ ಮಾಡದೆ ನೋಡ್ತಾರೆ. ಹೀಗಿರುವಾಗ 20 ಜನ ಸ್ಪರ್ಧಿಗಳು ಈ ಮನೆಗೆ ಎಂಟ್ರಿ ಕೊಟ್ಟಿದ್ರು. ಅದರಲ್ಲಿ ಈಗ ಉಳಿದಿರೋದು ಕೆಲವೇ ಕೆಲವು ಸ್ಪರ್ಧಿಗಳು. ಹೌದು, ಬಿಗ್ ಬಾಸ್ಗೆ ಹೋಗೋದೇ ಒಂದು ದೊಡ್ಡ ಸಾಧನೆ, ಅದರಲ್ಲೂ ಕೊನೆವರೆಗೆ ಇರೋದು ಮತ್ತೊಂದು ಸಾಧನೆ. ಹೀಗಿರುವಾಗ ಉಳಿದ ಎಲ್ಲಾ ಸ್ಪರ್ಧಿಗಳು ಆ ಸಾಧನೆಯನ್ನ ಮಾಡಿಬಿಟ್ಟಿದ್ದಾರೆ. ಇನ್ನು ವಿಷಯ ಏನಪ್ಪಾ ಅಂದ್ರೆ, ಬಿಗ್ ಬಾಸ್ನ ಈ ಖ್ಯಾತ ಸ್ಪರ್ಧಿ 10ನೇ ಕ್ಲಾಸ್ನಲ್ಲಿ ಫೇಲ್ ಆಗಿ 4 ಸಲ ಎಕ್ಸಾಮ್ ಬರೆದಿದ್ದಾರೆ. ಅದ್ಯಾರು ಅಂತ ಮುಂದೆ ನೋಡಿ. ಹೌದು, ಅದು ಬೇರಾರೂ ಅಲ್ಲ, ಕನ್ನಡದ ಖ್ಯಾತ ಗಾಯಕ naveen sajju. ನವೀನ್ ಅವರ ತಾಯಿ ಒಂದು ಖಾಸಗಿ ಮಾಧ್ಯಮದಲ್ಲಿ ಮಾತಾಡುವಾಗ ಮಗನ ಬಗ್ಗೆ ಮನದಾಳದ ಮಾತನ್ನ ಬಿಚ್ಚಿಟ್ಟಿದ್ದಾರೆ. ನನ್ ಮಗನ್ನ ನಾನು ಚೆನ್ನಾಗಿ ಓದ್ಲಿ ಅಂತ ಹಳ್ಳಿಯಿಂದ ಸಿಟಿಗೆ ಕರ್ಕೊಂಡು ಹೋದೆ. ಆದ್ರೆ ಆ ದೇವ್ರು ವಿದ್ಯೆ ಕೊಡ್ಲಿಲ್ಲ, ಬದಲಾಗಿ ಸಂಗೀತದ ರೀತಿಯಲ್ಲಿ ವಿದ್ಯೆಯನ್ನ ಕೊಟ್ಟಿದ್ದಾನೆ ಆ ಭಗವಂತ. ಆದ್ರೆ ನನ್ ಮಗನಿಗೆ ಎಕ್ಸಾಮ್ ಕಟ್ಟಪ್ಪ, ಓದು ಅಂತೆಲ್ಲ ಹೇಳ್ತಾ ಇದ್ದೆ. ಆದ್ರೆ ಅವನು ನಂಗೊತ್ತಿಲ್ದೆ ಕೆಲ್ಸಕ್ಕೆ ಹೋಗ್ತಾ ಇದ್ದ. ಓದೋಕೆ ಇಂಟ್ರೆಸ್ಟ್ ಇರ್ಲಿಲ್ಲ ಅವನಿಗೆ. ಆದ್ರೆ ಯಾವಾಗ ನೋಡಿದ್ರೂ ರಂಗಾಯಣಕ್ಕೆ ಹೋಗ್ತಾ ಇದ್ದ. ಆವಾಗ ನಾನು ಯಾಕಪ್ಪ ಈ ರೀತಿ ಸುಮ್ನೆ ಕಾಲ ಕಳಿತೀಯ, ಓದು, ರಂಗಾಯಣಕ್ಕೆ ಯಾಕೆ ಹೋಗ್ತೀಯಾ ಅಂದಿದ್ದಕ್ಕೆ ನಿಂಗೆ ಈಗ ಗೊತ್ತಾಗಲ್ಲಮ್ಮ, ಮುಂದೆ ನೋಡು ಅಂದಿದ್ದ. ಕೊನೆಗೆ ಹೇಗೋ 10th exam ಕಟ್ಟಿ ಪಾಸಾದ. ಈಗ ನನ್ ಮಗನ್ನ ಇಡೀ ಕರ್ನಾಟಕ ಗುರುತು ಹಿಡಿತಿದೆ, ನಂಗೆ ಇದೇ ಖುಷಿ ಅಂತ naveen sajju ಅವರ ಅಮ್ಮ ಹೇಳಿದ್ದಾರೆ. ಹಾಗಾದ್ರೆ ನವೀನ್ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.